Karnataka ದ ಹಸಿರು ಹಳ್ಳಿಗಳ ನಡುವೆ ಒಂದು ಸುಂದರವಾದ ಹಳ್ಳಿ ಇದೆ. ತಾಜಾ ಗಾಳಿ, ಹರಿದು ಹೋಗುವ ನದಿ, ಗಿಡ ಮರಗಳಿಂದ ನಲಿದ ಕಣಿವೆಗಳು. ಇಂಥ ಶಾಂತ ಹಳ್ಳಿಯಲ್ಲಿ ಗೋಮಾಳದ ಸಮೀಪದಲ್ಲೇ ಹಸುವಿನ ಹಿಂಡು ಮೇವು ತಿಂದು ಸಂತೋಷದಿಂದ ದಿನ ಕಳೆಯುತ್ತಿತು. ಅವರಲ್ಲಿ ಒಬ್ಬಳು ವಿಶೇಷ punyakoti, ಶುದ್ಧ ಹೃದಯದ, ಮೃದು ಮಾತಿನ, ಎಲ್ಲರಿಗೂ ಪ್ರೀತಿಯ ಗೋಮಾತೆ. ಒಂದು ದಿನ ಹಸುವಿನ ಹಿಂಡು ಕಾಡಿನ ಅಂಚಿನಲ್ಲೇ ಮೇವು ತಿಂದುಕೊಂಡಿದ್ದಾಗ punyakoti ಒಂದಷ್ಟು ದೂರ ಒಬ್ಬಂಟಿಯಾಗಿ ಹೋಗಿಬಿಟ್ಟಳು. ಅಷ್ಟರಲ್ಲಿ ಕಾಡಿನ ದಟ್ಟ ದುಬ್ಬಿನೊಳಗಿಂದ ಒಂದು ಭಯಾನಕ ಗರ್ಜನೆ ಕೇಳಿಸಿತು. ಅರ್ಬುದ ಎಂಬ ಹೆಸರಿನ ಹುಲಿ ಆಕೆಯ ಮುಂದೆಯೇ ಬಂದು ನಿಂತನು. ಕಣ್ಣುಗಳಲ್ಲಿ ಕೋಪದಿಂದ, ಹಸಿವಿನಿಂದ ನರಳುತ್ತಾ ಅವನು ಗರ್ಜಿಸಿದನು, ನೀನೇ ಇವತ್ತಿನ ನನ್ನ ಆಹಾರ. punyakoti ತಡೆದು ನಿಂತಳು. ಅವಳು ಕೈಮುಗಿದು ಬೇಡಿಕೊಂಡಳು.
ಸ್ವಾಮಿ, ನೀವು ನನ್ನನ್ನು ತಿನ್ನುವುದನ್ನು ನಾನು ವಿರೋಧಿಸುವುದಿಲ್ಲ. ಆದರೆ ನನ್ನ ಮನೆಗೆ ಹೋಗಿ ನನ್ನ ಕರುವಿಗೆ ಹಾಲುಣಿಸಿ ವಿದಾಯ ಹೇಳಿ ಮರಳಿ ಬರಲು ಅವಕಾಶ ನೀಡಿ, ದಯವಿಟ್ಟು.
ಹುಲಿ ನಗುತ್ತಾ, ನೀವು ಎಲ್ಲರೂ ಸುಳ್ಳು ಮಾತು ಹೇಳ್ತೀರಾ. ನಿನ್ನನ್ನು ನಾನು ಹೇಗೆ ನಂಬಲಿ?
ಸ್ವಾಮಿ, ನಾನು ಸತ್ಯವನ್ನೇ ಹೇಳುತ್ತೇನೆ, ನನ್ನನ್ನು ನಂಬಿ. ನಾವು ಸುಳ್ಳು ಹೇಳಿದರೆ ದೇವರು ಇಷ್ಟಪಡುವುದಿಲ್ಲ.
punyakoti ನೋಟದಲ್ಲಿ ನಿಜತೆ ಹೊಳೆಯುತ್ತಿತ್ತು. ಹುಲಿ ತಿರುಗಿಕೊಂಡು ಒಪ್ಪಿತು. punyakoti ಮನೆಗೆ ಓಡಿ ಹೋಗಿ ತನ್ನ ಕರುವಿಗೆ ಹಾಲುಣಿಸಿ ಚುಂಬಿಸಿ,
ಸಂತೋಷವಾಗಿರು ನನ್ನ ಚಿನ್ನ.
punyakoti ತನ್ನ ಕರುವನ್ನು ತನ್ನ ಸ್ನೇಹಿತರಿಗೆ ಒಪ್ಪಿಸಿ ಮತ್ತೆ ಹೊರಟಳು. ಪುಣ್ಯಕೋಟಿಯನ್ನೋಡಿ ಹುಲಿ ಹುಲಿ ತಲೆ ಬಗ್ಗಿಸಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಅವನು ಪುಣ್ಯಕೋಟಿಗೆ ಹೇಳಿದನು, ನಿನ್ನಂತಹ ಸತ್ಯವಂತಿಯನ್ನು ನಾನು ಕೊಲ್ಲಲು ಸಾಧ್ಯವಿಲ್ಲ. ನಿನ್ನ ನಂಬಿಕೆಗೆ ನಾನು ಅರ್ಹನಲ್ಲ. ಹುಲಿ ತಾನು ಮಾಡಿದ ಪಾಪದ ಪ್ರಾಯಶ್ಚಿತ್ತಕ್ಕಾಗಿ ಬಂಡೆಯಿಂದ ಜಿಗಿದನು.
punyakoti ತನ್ನ ಕರುವಿಗೆ ಮರಳಿ ಬಂದಳು. ಎಂದಿಗೂ ಸಹ Karnataka ದ ಹಳ್ಳಿಗಳಲ್ಲಿ ಪುಣ್ಯಕೋಟಿಯ ಕಥೆಯನ್ನು ಹೇಳಲಾಗುತ್ತದೆ. ಸತ್ಯವೇ ದೇವರು, ಪುಣ್ಯಕೋಟಿಯೇ ಅದಕ್ಕೆ ಸಾಕ್ಷಿ.